T V twenty four Kannada ನ್ಯೂಸ್ಗೆ ಸ್ವಾಗತ. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತಿ ನಿಮಿತ್ತವಾಗಿ ನಿನ್ನೆ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿ ದಂಡೆಯ ದಾಸ್ತಿಕೊಪ್ಪ ಹಾಗೂ ವೀರಾಪುರ ಗ್ರಾಮದಲ್ಲಿ ಬಸವ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಎರಡು ಗ್ರಾಮದಲ್ಲಿ ಜಗಜ್ಯೋತಿ ಬಸವೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ರೈತರ ರಾಸುಗಳ ಜೋಡಿ ಮೂಲಕ ಗ್ರಾಮಗಳ ಓಣಿಯಲ್ಲಿ ಮೆರವಣಿಗೆ ಮಾಡುವ ಮೂಲಕ ಗೌರವ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ವಿವಿಧ ಓಣಿಗಳನ್ನು ಮಾವಿನ ಎಲೆಗಳ ಮೂಲಕ ಶೃಂಗಾರ ಮಾಡಲಾಗಿತ್ತು. ವೀರಾಪುರ ಗ್ರಾಮಕ್ಕೆ ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ ಕುಡಿಯುವ ನೀರಿನ ಟ್ಯಾಂಕರ್ ಬಸವ ಜಯಂತಿ ದಿವಸ ವಿತರಣೆ ಮಾಡಿದ್ದಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಗಪ್ಪ ಪಿಶಿ, ಆಲಿ ಸಾಬ್ ತೆಲಗದೆ ಹಾಗೂ ಮಂಜು ಸಾಧುನವರ ಸಮ್ಮುಖದಲ್ಲಿ ಪೂಜೆ ಸಲ್ಲಿಸಿ ಅದನ್ನು ಬರಮಾಡಿಕೊಳ್ಳಲಾಗಿದೆ. ರಾಸುಗಳ ಮೆರವಣಿಗೆಯಲ್ಲಿ ತುಕಾರಾಂ ಹುಚ್ಚಗೌಡರು ರಾಸುಗಳ ಗಮನ ಸೆಳೆದಿದ್ದಾವೆ. ಈ ಬಸವ ಜಯಂತಿಯ ಆಚರಣೆ ಬಗ್ಗೆ ದಾಸ್ತಿಕೊಪ್ಪ ಮುಖಂಡರು ಆದ ತುಕಾರಾಂ ಹುಚ್ಚಗೌಡರು ಮಾತನಾಡಿದರು. ಒಟ್ಟಾರೆ ವಿಶ್ವಗುರು ಬಸವ ಜಯಂತಿಯನ್ನ ಎರಡು ಗ್ರಾಮದಲ್ಲಿ ಅದ್ದೂರಿಯಾಗಿ ಮಾಡಲಾಗಿದೆ.
ಹಾಂ
ನಮ್ಮ ಊರು ದಾಸ್ತಿಕೊಪ್ಪ. ಪ್ರತಿ ವರ ವರ್ಷದಂತೆ ನಮ್ಮೂರ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಪ್ರತಿ ವರ್ಷವೂ ವಿಶ್ವಗುರು ಬಸವ ಜಯಂತಿಯನ್ನು ಆಚರಣೆಯನ್ನು ಮಾಡುತ್ತಾ ಬಂದಿದ್ದೇವೆ.
ಹಾಂ ಇದು
ಇದು ವರ್ಷವನ್ನು ಅಗದಿ ಅದ್ಧೂರಿಯಾಗಿ ನಮ್ಮ ಊರಲ್ಲಿ ದಾಸ್ತಿಕೊಪ್ಪ ಗ್ರಾಮದಲ್ಲಿ ಆಚರಣೆಯನ್ನು ಮಾಡುತ್ತಿದ್ದೇವೆ.
ಏನು ಮೆರವಣಿಗೆ ಮಾಡ್ತಾ ಇದ್ದೀರಾ? ಏನಿದು?
ಹ್ಞೂ ರೀ, ಬಸವಣ್ಣ ಎಲ್ಲ ಊರನ್ ಜೋಡಿಗಳೆಲ್ಲ ತರಿಸ್ರಿ, ಎಲ್ಲ ಓಣಿ ಪೂಜೆ ಮಾಡಿಸಿ.
ಏನೇನು ಮಾಡ್ತಾ ಇದ್ದೀರಾ? ಹಾಂ. ಏನು ಜೋಡಿ?
ಎತ್ತ ಎತ್ತ ಎತ್ತಿನ ಜೋಡಿ ರೀ, ಎತ್ತಿನ ಜೋಡಿಯನ್ನು ಎಲ್ಲ ತರಿಸಿ ಮನೆ ಮನೆಗೆ ಪೂಜೆ ಮಾಡ್ಕೊಂತ ಎಲ್ಲ ಊರು ತುಂಬ ಮೆರವಣಿಗೆ ಮಾಡುತ್ತಿದ್ದೇವೆ.
ಹಾಂ, ಹಂಗಂತ ಹೇಳ್ರಲ್ಲ. ಹಾಂ ಹಾಂ
ನನ್ನ ಹೆಸರು ವಿಜಯಾನಂದ್ ತುರ್ಮರಿ ಅಂತ, ದಾಸ್ತಿಕೊಪ್ಪ ಗ್ರಾಮಸ್ಥ.
ಹಾಂ.
ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ದಾಸ್ತಿಕೊಪ್ಪ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಬಸವ ಜಯಂತಿಯನ್ನ ಊರಿನಲ್ಲಿರುವ ಎಲ್ಲ ಊರುಗಳನ್ನ ತಂದ್ಕಾರ ನಾವು ಒಂದು ಬಸವಣ್ಣವರ ಫೋಟೋನ ಇಟ್ಕಾರ ಊರ ಮೆರವಣಿಗೆ ಮಾಡ್ತೇವೆ.
ಹಾಂ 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 ಹಾಂ. ಹಾಂ
ಈ ವರ್ಷ ನಾವು ಅಷ್ಟ ಅದ್ದೂರಿಯಾಗಿ ಮಾಡತ್ತೇವೆ.
ಹಾಂ
ಇದು ಪ್ರತಿ ವರ್ಷ ಹಿಂಗ ನಡಿತೈತಿ, ಮುಂದೆ ನಡಿತೈತಿ.
ಹಾಂ
ಮತ್ತು ಎಲ್ಲರೂ ಇದಕ್ಕೆ ನಮ್ಮ ಗುರು ಹಿರಿಯರ ಸಹಕಾರ ಐತಿ.
ಹಾಂ
ಆ, ಈ ಸಹಕಾರ ವರ್- ಪ್ರತಿ ವರ್ಷ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ.
ಹಾಂ
ಮತ್ತು ಎಷ್ಟು ಅದ್ದೂರಿಯಾಗಿ ಮಾಡಕ್ಕೆ ನಮ್ಮ ಗ್ರಾಮದ ಜನರು ಏನು ನಮ್ಮ ಕೈ ಜೋಡ್ಸತ್ತಾರಲ್ಲ, ಅವ್ರೆಲ್ಲರೂ ಧನ್ಯವಾದ.
ಹಾಂ ಹ್ಞೂ, ಧನ್ಯವಾದಗಳು.
ನಾಯಕ ಬಸವನ್ ಜಗಜ್ಯೋತಿ ಬಸವೇಶ್ವರವರ ಒಂದು ಜಯಂತಿ ಪ್ರಯುಕ್ತ ನಮ್ಮ ಮಲಪ್ರಭಾ ನದಿ ದಂಡೆಯ ವೀರಾಪುರ ಗ್ರಾಮದಲ್ಲೂ ಸಹ ಒಂದು ರೀತಿ ಪೂಜೆ, ಫೋಟೋ ಪೂಜೆಯನ್ನು ಮಾಡೋ ಮುಖಾಂತರ ಹಲವಾರು ಒಂದು ರೀತಿ ರಾಸುಗಳ ಒಂದು ರೀತಿ ಜೋಡಿಗಳ ಮುಖಾಂತರ ಅವಕ್ಕೆ ಪೂಜೆ ಮಾಡಿ ಮೆರವಣಿಗೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ ಸಹ ಸಂಪ್ರದಾಯ ಪ್ರಕಾರ ಇದನ್ನ ಮಾಡ್ಕೊ ಬಂದಿದ್ದಾರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರೈತರುಗಳು ಮತ್ತೆ ವಿಶೇಷವಾಗಿ ಯುವಕರುಗಳು ಮತ್ತೆ ಎಲ್ಲ ಗುರು ಹಿರಿಯರು. ಹಾಗಾಗಿ ಆ, ನಾವು ಕೇಳೋದಿಷ್ಟೇ, ವಿಶೇಷವಾಗಿ ಗೋಹತ್ಯೆ ಅಂತಕ್ಕಂಥದ್ದು ಇದು- ಇಂಥ ಸಂದರ್ಭದಲ್ಲಿ ನಾವು ರಾಸುಗಳನ್ನ ಒಂದ್ ರೀತಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಹಿಂದೂ ಸಂಸ್ಕೃ ಸಂಸ್ಕೃತಿಯ ಒಂದು ಭಾಗ. ಹಾಗಾಗಿ ದಯವಿಟ್ಟು ಎಲ್ಲರೂ ಸಹ ಈ- ಈ ಬಸವ ಜಯಂತಿ ದಿವಸ ಎಲ್ಲ ಕಡೆ ರಾಸುಗಳನ್ನ ಪೂಜೆ ಮಾಡೋದ್ರ ಮುಖಾಂತರ ಅವಕ್ಕೆ ಗೌರವ ಸಲ್ಲಿಸೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಇವತ್ತು ಅಧ್ಯಕ್ಷರಿದ್ದಾರೆ, ಎಲ್ಲ ಹಿರಿಯರಿದ್ದಾರೆ, ಇಷ್ಟು ಹೇಳ್ತಾ ಈಗ ಮೆರವಣಿಗೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.